ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಪ್ರಬಂಧ ನಾನು ನೋಡಿದ ಐತಿಹಾಸಿಕ ಸ್ಥಳ. ನಾನು ಅಕ್ಷರಗಳನ್ನು ಬರೆದು ಬರೆದು ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೆ, ಆದರೆ ಈಗ ಪಿಕ್ಚರ್ಗಳನ್ನು ಹಾಕಿ ಹಾಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ. ನೀವು ಇದನ್ನು ಕೇಳಿಸ್ಕೊಂಡು ಕಲಿಬಹುದು, ನಾನು ಹೇಳಿರೋ ಪದಗಳನ್ನು ಒಂದು ಕಡೆ ಬರೆದಿಟ್ಕೊಂಡು ನೀವು ಕಲಿಬಹುದು. ವಿಷಯಕ್ಕೆ ಹೋಗೋಣ. ನಾನು ನೋಡಿದ ಐತಿಹಾಸಿಕ ಸ್ಥಳ ಹೇಗೆ ಪ್ರಾರಂಭ ಮಾಡಬೇಕಪ್ಪ ಅಂತಂದರೆ, ಕನ್ನಡ ನಾಡಿನಲ್ಲಿ ಅನೇಕ ಸಾಮ್ರಾಜ್ಯಗಳು ಮೆರೆದು ಮಾಯವಾದವು. ಇದು ಮೊದಲನೇ ಲೈನ್ ಆಗಿರಬೇಕು. ನಂತರ ದೇಶ ವಿದೇಶಿಯರಿಂದ ಸದಾಕಾಲವೂ ಆಕರ್ಷಿತವಾಗಿರುವ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯನ್ನು ನೋಡಲು ಬೇಸಿಗೆ ರಜೆಯಲ್ಲಿ ಹೋದೆನು. ಹಂಪಿ ಈಗ ಹಾಳು ಕೊಂಪೆಯಾಗಿದೆ. ಇಲ್ಲಿ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯ ಸಮೀಪವಿದೆ. ಹಿಂದಿನ ವೈಭವದ ಸಂಕೇತಗಳಾದ ಅರಮನೆಗಳಿಲ್ಲ. ಉದ್ಯಾನ, ಉಪವನ, ಮುತ್ತುರತ್ನಗಳ ಅಂಗಡಿ ಹಾಗೂ ಬಂಗಾರದ ಹೊಗೆ ಹಾಯುವುದು, ಆಹಾರ ಛತ್ರಗಳಂತೂ ಇಲ್ಲವೇ ಇಲ್ಲ. ಈಗ ಕಾಣಿಸುವುದೆಂದರೆ ಕೇವಲ ಸ್ಥಳಗಳ ಕುರುಹುಗಳಾಗಿ ಭಗ್ನಗೊಂಡ ಮಂದಿರದ ಅವಶೇಷಗಳು ಮಾತ್ರ ಅಂತ ಇಷ್ಟು ಬರೀಬೇಕು. ಇದಾದ ನಂತರ ಏನು ಬರೀಬೇಕು ಅಂದರೆ, ಇಲ್ಲಿ ಸಾಸಿವೆ ಕಾಳು ಗಣಪತಿ ಪ್ರವಾಸಿಗರನ್ನು ಆಶ್ಚರ್ಯದಲ್ಲಿ ಮುಳುಗಿಸುವನು. ಉಗ್ರ ನರಸಿಂಹನು ಉಗ್ರಾವತಾರ ತಾಳಿ ನಿಂತಂತೆ ಕಾಣುವನು. ಧನುರ್ಧಾರಿ ರಾಮ, ವಿಜಯನಗರ ಅರಸರ ಕುಲದೇವತೆ ವಿರೂಪಾಕ್ಷ ಸ್ವಾಮಿ ದೇವಾಲಯ ಹಾಗೂ ಕಲ್ಲಿನ ತೇರು, ಕಲ್ಲಿನ ಕಂಬಗಳಲ್ಲಿ ಸಪ್ತಸ್ವರಗಳು ಹೊರಡುವಂತೆ ಕೆತ್ತಿದ ಕಲ್ಲಿನ ಮಂಟಪ ಇವೆಲ್ಲವನ್ನು ನೋಡಿದರೆ ಈ ಸ್ಥಳದಿಂದ ಬರಲು ಮನಸ್ಸು ಆಗುವುದೇ ಇಲ್ಲ. ಈ ಎಲ್ಲ ಭವ್ಯ ಗುಡಿಗಳು ದ್ರಾವಿಡ ಶಿಲ್ಪಕಲೆಯ ಮಾದರಿಯನ್ನು ಹೊಂದಿದೆ. ಅದರಲ್ಲಿಯೂ ವಿಜಯವಿಠ್ಠಲ ಮಂದಿರ ಕಲೆ ಹಾಗೂ ವಿಜ್ಞಾನಗಳ ಸಂಗಮ. ಎಲ್ಲರಿಗೂ ಅಂದಿನ ಜನರ ಸಾಮಾಜಿಕ ಹಾಗೂ ವೈಜ್ಞಾನಿಕ ಪ್ರಗತಿಯನ್ನು ತಿಳಿಸುತ್ತದೆ. ಅಚ್ಯುತರಾಯ ದೇವರು ಗುಡಿಯಂತೂ ಪಾಳು ಬಿದ್ದಿದೆ. ಇಷ್ಟನ್ನು ನೀವು ಬರೆದು ಮತ್ತೆ ಮುಂದುವರಿಸಬೇಕು. ನೋಡಿ, ವಿಜಯನಗರ ಸಾಮ್ರಾಜ್ಯದ ಗತವೈಭವದ ಸಂಕೇತವಾಗಿ ಅಳಿದುಳಿದ ಪೇಟೆ ಸಾಲು, ಹಾಳು ಅರಮನೆ, ಗಜಶಾಲೆ, ರಕ್ಷಕ ಪಥದ ಕಚೇರಿ, ಪಹರೆ ಶಿಬಿರ, ಶಿಲಾಶಾಸನ, ಕಲ್ಲಿನಲ್ಲಿ ಅರಳಿದ ಕೆತ್ತನೆ, ವಾಸ್ತುಶಿಲ್ಪ, ಮೂರ್ತಿಶಿಲ್ಪಗಳು ಇಂದು ಕಾಣಬಹುದಾಗಿದೆ. ಅಂದಿನ ಭವ್ಯತೆ ಇಂದು ಕಾಣಬಹುದೇ? ಬಂಗಾರದ ಹೊಗೆ ಹಾಯುವುದನ್ನು ಕಾಣಬಹುದೇ? ಅಂದಿನ ಭವ್ಯತೆ ಇಂದು ಕಾಣಬಹುದೇ? Question mark. ಬಂಗಾರದ ಹೊಗೆ ಹಾಯುವುದನ್ನು ಕಾಣಬಹುದೇ? Question mark. ಆದರೆ ಗತಕಾಲದಂತೆ ಆಗಲೂ ಸಾಧ್ಯವಿಲ್ಲ. ಕಾಲನ ತುಳಿತಕ್ಕೆ ಸಿಕ್ಕ ಇವೆಲ್ಲವನ್ನು ನೋಡಿದಾಗ ಅವುಗಳ ನಾಶ ನಮ್ಮ ಮನ ಮಿಡಿದು ಕರುಳು ಕತ್ತರಿಸುತ್ತದೆ. ಇದಿಷ್ಟು ನಾನು ನೋಡಿದ ಐತಿಹಾಸಿಕ ಸ್ಥಳ.